ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಇತ್ತೀಚೆಗಷ್ಟೇ ನಾವು ಶ್ರೀ ಲಲಿತಾ ಸಹಸ್ರನಾಮದ ಅರ್ಥವ್ಯಾಖ್ಯಾನವನ್ನು ತಿಳಿಯುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೆವು. ಅದನ್ನು ಕೇಳಿದ ಬಹಳಷ್ಟು ಅಮ್ಮನವರ ಭಕ್ತರು ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯ ಅರ್ಥವ್ಯಾಖ್ಯಾನವನ್ನೂ ಮಾಡಿ ಅಂತ ನನ್ನನ್ನು ದೂರವಾಣಿ ಮುಖೇನ ಮಾತನಾಡಿದ್ರು. ಅದು ಅಮ್ಮನವರ ಪ್ರೇರಣೆ ಅಂತಲೇ ನಾನು ಭಾವಿಸ್ತಾ ಇನ್ನು ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿ ಅಷ್ಟೋತ್ತರ ಶತನಾಮಾವಳಿಯ ಅಧ್ಯಯನವನ್ನು ಮಾಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಯಾವುದೇ ದೈವಕ್ಕೆ ನಾವು ಅರ್ಚನೆ ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ಸಹಸ್ರನಾಮದಿಂದಲೋ ಅಥವಾ ಒಂದು ಅಷ್ಟೋತ್ತರ ಶತನಾಮಾವಳಿಗಳಿಂದಲೋ ಅರ್ಚನೆ ಮಾಡ್ತೇವೆ. ಮತ್ತು ನಾವು ಆ ದೇವರ ಸಾವಿರ ನಾಮಗಳನ್ನು ಹೇಳ್ತಾ ಇದ್ದೇವೆ ಅಂದರೆ ಲೆಕ್ಕಾಚಾರದ ಪ್ರಕಾರ ಒಂಬೈನೂರ ತೊಂಬತ್ತೊಂಬತ್ತು ಪ್ಲಸ್ ಒಂದು ಸಾವಿರ ನಾಮಗಳು ಮಾತ್ರ ಅಂತ ತಿಳಿಯಬಾರದು. ಅಥವಾ ಅಷ್ಟೋತ್ತರ ಅಂತ ಹೇಳ್ತಾ ಇದ್ದ ಹಾಗೆ ನೂರ ಎಂಟು ಅಂತ ಭಾವಿಸಬಾರದು. ಸಂಖ್ಯೆ ಹೌದು, ಆದರೆ ಶಾಸ್ತ್ರ ಹೇಳುತ್ತೆ ಶತಂ ಸಹಸ್ರಂ ಸರ್ವಂ ಅನಂತಂ ಭವತಿ. ನೂರು ಸಾವಿರ ಅನ್ನುವಂಥದ್ದು ಅನಂತವಾಚಿ, ಅದು ಲೆಕ್ಕದ ಮಿತಿಗೆ ಸಿಗದೇ ಇರತಕ್ಕಂಥದ್ದು ಅನ್ನುವ ಅರ್ಥದಲ್ಲಿ ನಾವು ಅದನ್ನು ತಿಳಿಯಬೇಕು. ಇನ್ನು ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಶ್ರೀ ಲಲಿತೆಗೆ ಸಂಬಂಧಪಟ್ಟಂತೆ ಲೀಲಾರ್ಥ, ಪರಮಾರ್ಥ, ಯೋಗಾರ್ಥ, ತತ್ವಾರ್ಥ ಹೀಗೆ ಹಲವು ದೃಷ್ಟಿಕೋನಗಳಿಂದ ಋಷಿಗಳು ದರ್ಶನ ಮಾಡಿ ನಮಗೆ ಆ ವಿಶೇಷವಾದ ನೂರ ಎಂಟು ನಾಮಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇದು ಲಲಿತಾ ಶಾಸ್ತ್ರಜ್ಞಾನವಾಗಿದೆ ಅಂತ. ಲಲಿತೆಯನ್ನು ತಿಳಿದುಕೊಳ್ಳಬೇಕಾದರೆ ಈ ಅಷ್ಟೋತ್ತರವನ್ನು ನಾವು ಸರಿಯಾಗಿ ಅಧ್ಯಯನ ಮಾಡಿದರೆ ಆ ಅಮ್ಮನ ಒಂದು ವಿಶೇಷವಾದ ಜ್ಞಾನ ನಮಗೆ ಸಿದ್ಧಿಯಾಗತ್ತೆ. ಇನ್ನೊಂದು ವಿಶೇಷ ಅಂದರೆ ಅಷ್ಟೋತ್ತರ ಅಂದರೆ ನೂರ ಎಂಟು ನಭೋಮಂಡಲದಲ್ಲಿರುವಂಥ ರಾಶಿಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಿರುತ್ತೆ. ಈ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಒಂದೊಂದು ನಕ್ಷತ್ರಕ್ಕೂ ನಾಲ್ಕು ಪಾದಗಳಿರುತ್ತೆ. ಹೀಗಾಗಿ ಇಪ್ಪತ್ತೇಳು ಇಂಟು ನಾಲ್ಕು ಅಂತ ಮಾಡಿದಾಗ, ಗುಣಿಸಿದಾಗ ನೂರ ಎಂಟು ಪಾದಗಳು ಅಂತ ನಮಗೆ ಉತ್ತರ ಸಿಗುತ್ತೆ. ಯಾರೇ ಹುಟ್ಟಿದರೂ ಸಹ ಇಪ್ಪತ್ತೇಳು ನಕ್ಷತ್ರದಲ್ಲಿನ ಯಾವುದಾದರೂ ಒಂದು ಪಾದದಲ್ಲಿಯೇ ಹುಟ್ಟಿರ್ತಾರೆ. ಹಾಗೆ ಹುಟ್ಟಿದ ಸಂದರ್ಭಕ್ಕನುಸಾರವಾಗಿ ಅವರಿಗೆ ಜೀವನದಲ್ಲಿ ಪೂರ್ವಜನ್ಮಾರ್ಜಿತ ಕರ್ಮಗಳ ಫಲವಾಗಿ ಕಷ್ಟವನ್ನು, ನಷ್ಟವನ್ನು, ನೋವು, ಆದಿವ್ಯಾಧಿಗಳನ್ನು ಇದೆಲ್ಲ ಅನುಭವಿಸುವಾಗ ಇದೆಲ್ಲ ಹೇಗೆ ಹೋಗುತ್ತೆ, ಇದು ನಿವಾರಣೆ ಹೇಗಾಗುತ್ತೆ ಅಂತ ಪ್ರಶ್ನೆ ಹುಡುಕಿದಾಗ ಇದು ಪ್ರಶಮನವಾಗಬೇಕಾದರೆ ಲಲಿತಾ ಅಷ್ಟೋತ್ತರ ಶತನಾಮವನ್ನು ಶ್ರದ್ಧಾ ಭಕ್ತಿಗಳಿಂದ ಪಾರಾಯಣ ಮಾಡಬೇಕು. ಹಾಗೆ ಮಾಡುವುದರಿಂದ ನಮ್ಮ ಪೂರ್ವಾರ್ಜಿತ ಕರ್ಮಗಳ ದೋಷಗಳು ನಿವಾರಣೆಯಾಗ್ತಾ ಬರುತ್ತೆ, ಚಿತ್ತಶುದ್ಧಿಯಾಗತ್ತೆ, ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅನ್ನುವಂಥದ್ದು ಋಷಿಗಳ ಅಭಿಮತವಾಗಿದೆ. ಮತ್ತೊಂದು ವಿಶೇಷವಾದ ಚಿಂತನೆಯನ್ನ ಈ ಅಷ್ಟೋತ್ತರದಲ್ಲಿ ತಾವು ಗಮನಿಸಬೇಕು. ಇನ್ನು ಯಾವುದೇ ದೇವತಾ ಅಷ್ಟೋತ್ತರಗಳಲ್ಲಿ ಕಂಡುಬರದೇ ಇರುವಂಥ ಒಂದು ವಿಶೇಷತೆ ಈ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಇದೆ. ಏನದು ಅಂತಂದರೆ, ಈ ಅಷ್ಟೋತ್ತರದ ಪ್ರತೀ ಸಾಲಿನಲ್ಲೂ ಷೋಡಶಾಕ್ಷರ ಅಂದರೆ ಹದಿನಾರು ಅಕ್ಷರಗಳು ಇರುತ್ತೆ. ಬೇರೆ ಯಾವುದೇ ದೇವತೆಗಳ ಅಷ್ಟೋತ್ತರದಲ್ಲಿ ಈ ರೀತಿಯಾಗಿ ನೂರ ಎಂಟು ನಾಮಗಳು ಒಂದೇ ಸಂಖ್ಯೆಯಲ್ಲಿರೋದಿಲ್ಲ, ವ್ಯತ್ಯಾಸ ಆಗ್ತಲೇ ಇರುತ್ತೆ, ಹಿಂದು ಮುಂದಾಗ್ತಾ ಇರುತ್ತೆ. ಆದರೆ ಒಂದು ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಮಾತ್ರ ಆಕೆಗೆ ಸಂಬಂಧಪಟ್ಟ ನಾಮದಲ್ಲಿ ಮೊದಲು ಹನ್ನೆರಡು ಅಕ್ಷರಗಳು ಆಕೆಗೆ ಸಂಬಂಧಿಸಿದಂಥ ವಿಚಾರವಿದ್ದು, ಮುಂದಿನ ನಾಲ್ಕು ಅಕ್ಷರಗಳು ನಮೋ ನಮಃ ಅಂತ ಇರುತ್ತೆ. ಎರಡಾವರ್ತಿ ನಮಸ್ಕಾರವನ್ನು ಹೇಳ್ತಾರೆ. ಶ್ರೀಲಲಿತೆಯನ್ನ ಷೋಡಶಿ ಅಂತ ಹೇಳಿ ಕರೀತಾರೆ. ಆಕೆಯ ಶ್ರೀವಿದ್ಯೆಯ ಉಪಾಸನೆಯೂ ಸಹ ಹದಿನಾರು ಮಹಾಬೀಜಾಕ್ಷರಗಳಿಂದಲೇ ಕೂಡಿರುತ್ತೆ. ಕೆಲವರು ಉಪಾಸಕರು ಪಂಚದಶಿಯನ್ನು ಉಪಾಸನೆ ಮಾಡುತ್ತಾರೆ. ಇದೊಂದು ವಿಶೇಷ ಈ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಪ್ರತಿಯೊಂದು ಸಾಲು ಹದಿನಾರು ಅಕ್ಷರಗಳಿಂದ ಕೂಡಿದೆ. ಇಡೀ ನೂರ ಎಂಟು ನಾಮವೂ ಸಹ ಹದಿನಾರು ಅಕ್ಷರಗಳಿಂದ ಕೂಡಿದೆ ಅನ್ನುವಂಥದ್ದೇ ಬಹಳ ವಿಶೇಷವಾದ ಚಿಂತನೆ. ಮತ್ತು ಈ ಪ್ರತಿಯೊಂದು ನಾಮಾವಳಿಯ ಕೊನೆಯ ಭಾಗದಲ್ಲಿ ನಮೋ ನಮಃ ಅಂತ ಎರಡಾವರ್ತಿ ನಮಸ್ಕಾರವನ್ನು ಹೇಳಿದ್ದಾರೆ. ಯಾಕೆ ಅಂದರೆ ಶ್ರೀಲಲಿತೆಯು ಅಂತರಂಗದಲ್ಲೂ ಬಹಿರಂಗದಲ್ಲೂ ವ್ಯಾಪಿಸಿರುವುದರಿಂದ ಎರಡು ಸಲ ನಮಸ್ಕಾರ ಅಂತ. ಮತ್ತೆ ನಾನು ಆಕೆಗೆ ನನ್ನ ಮನಸ್ಸಿನಿಂದಲೂ ಶರೀರದಿಂದಲೂ ಭಾವಿಸಿ ಭಕ್ತಿಯಿಂದ ನಮಸ್ಕಾರ ಮಾಡ್ತಾ ಇದ್ದೇನೆ, ಹಾಗಾಗಿ ಎರಡು ನಮಸ್ಕಾರ ಅನ್ನುವ ಅರ್ಥವನ್ನು ಶಾಸ್ತ್ರಕಾರರು ಹೇಳ್ತಾರೆ. ಇನ್ನು ನಮಃ ಅನ್ನುವುದಕ್ಕೆ ಹಲವು ಅರ್ಥಗಳನ್ನು ಶಾಸ್ತ್ರಗಳು ಹೇಳಿದೆ. ನಮಃ ಅನ್ನುವಂಥ ಶಬ್ದ ಹಿಂದು ಮುಂದು ಮಾಡಿದಾಗ ಮನಃ ಅಂತ ಆಗುತ್ತೆ. ಈ ಮನಸ್ಸನ್ನು ಭಗವಂತನಿಗೆ ಅರ್ಪಿಸುವುದೇ ನಮಃ, ನಮಸ್ಕಾರ ಅಂತ. ಮತ್ತೆ ನಮಃ ಅಂದರೆ ತ್ಯಾಗ ಅಂತ, ನಮಃ ಅಂದರೆ ಬಾಗುವುದು ಅಂತ. ನಮಃ ಅನ್ನುವ ಶಬ್ದದಲ್ಲಿ ನ ಅಂತಂದರೆ ಇಲ್ಲ, ಮಾ ಅಂದರೆ ಬೇಡ ಅಂತ. ಹಾಗಾಗಿ ನಮಃ ಅಂತಂದರೆ ದ್ವೈತ ಬುದ್ಧಿ ಇಲ್ಲ, ಹಾಗೆಯೇ ದ್ವೈತ ಬುದ್ಧಿಯು ಬೇಡ ಅನ್ನುವ ಅರ್ಥವನ್ನೂ ಹೇಳುತ್ತಾರೆ. ಮತ್ತೊಂದು ದೃಷ್ಟಿಕೋನದಲ್ಲಿ ನಮಃ ಅನ್ನುವುದರಲ್ಲಿ ನ ಅಂತಂದರೆ ಇಲ್ಲದಿರುವುದು, ಮಾ ಅಂದರೆ ಮಾಯೆ. ಹಾಗಾಗಿ ನಮಃ ಅಂದರೆ ಮಾಯೆ ಇಲ್ಲದಿರುವವಳು ಅಂತ. ಯಾಕೆ ಅಂದರೆ ಅವಳೇ ಸ್ವಯಂ ಮಾಯಾಸ್ವರೂಪಳಾಗಿದ್ದಾಳೆ, ಮಹಾಮಾಯಾ ಅಂತ ಹೇಳುತ್ತಾರೆ. ಆದ್ದರಿಂದ ನಮೋ ನಮಃ ಅಂದರೆ ಯಾವಾಕೆಗೆ ಮಾಯೆಯೇ ಇಲ್ಲವೋ ಅವಳಿಗೆ ನಮಸ್ಕಾರ, ಅಥವಾ ಯಾವಾಕೆ ಮಹಾಮಾಯಾ ಸ್ವರೂಪಳು ಆಗಿದ್ದಾಳೋ ಅವಳಿಗೆ ನಮಸ್ಕಾರ ಅಂತ ಎರಡು ಸಲ ನಮಸ್ಕಾರ ಅಂತ ಉಪಾಸಕರು ಹೇಳ್ತಾರೆ. ಇಷ್ಟು ವಿಚಾರದೊಂದಿಗೆ ನಾವು ಈಗ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಗಳಲ್ಲಿನ ಮೊಟ್ಟ ಮೊದಲನೆಯ ಶ್ರೀನಾಮವನ್ನು ಆರಂಭವನ್ನು ಮಾಡೋಣ. ರಜತಾಚಲ ಶೃಂಗಾಗ್ರ ಮಧ್ಯಸ್ಥಾಯೈ ನಮೋ ನಮಃ. ಬೆಳ್ಳಿಯ ಬೆಟ್ಟದ ಅಗ್ರಭಾಗದ ಮಧ್ಯದಲ್ಲಿರುವ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ ಆರಂಭ ಮಾಡಿದ್ದಾರೆ. ಇದು ಶ್ರೀಲಲಿತೆಯ ಸ್ಥಾನವರ್ಣನೆ. ಅಮ್ಮನ ಆವಾಸ ಸ್ಥಾನ ಯಾವುದು ಅನ್ನುವುದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಈ ಬೆಳ್ಳಿಯ ಬೆಟ್ಟವನ್ನೇ ಕೈಲಾಸ ಅಂತ ಹೇಳಿ ಪುರಾಣಗಳು ವರ್ಣನೆ ಮಾಡಿದೆ. ಈ ನಾಮದಲ್ಲಿ ರಜತಾಚಲ ಶೃಂಗ ಅಗ್ರ ಅಂತ ಹೇಳಿದ್ದಾರಲ್ಲ, ಅಂದರೆ ಬೆಳ್ಳಿಯ ಬೆಟ್ಟದ ಶಿಖರಕ್ಕೆ ಶಿಖರಪ್ರಾಯವಾದ ಆ ಅಗ್ರಭಾಗದ ಮಧ್ಯದಲ್ಲಿ ಶ್ರೀಮಾತೆಯು ನೆಲೆಸಿದ್ದಾಳೆ ಅಂತ. ಆತ್ಮೀಯರೇ, ಇದು ಬಾಹ್ಯ ಅರ್ಥ. ಇದರ ಅಂತರರ್ಥ ಮತ್ತೊಂದು ವಿಶೇಷತೆಯನ್ನು ಹೇಳುತ್ತೆ. ರಜತ ಅಂತಂದರೆ ಬೆಳ್ಳಿ, ಬೆಳ್ಳಿ ಅಂತಂದರೆ ಬಿಳಿ, ಬಿಳಿಯು ಶುದ್ಧ ಸತ್ವಗುಣಕ್ಕೆ ಸಂಕೇತ ಅಂತ. ರಜೋಗುಣ ತಮೋಗುಣದ ಲವಲೇಶವೂ ಇಲ್ಲದೆ ಕೇವಲ ಶುದ್ಧ ಸತ್ವಗುಣ ಹೊಂದಿರುವ ಶೃಂಗಾಗ್ರ ಅಂದರೆ ನಮ್ಮ ಶರೀರದಲ್ಲಿ ಸುಷುಮ್ನ ಎಂಬ ಪರ್ವತದ ಅಗ್ರಭಾಗವೇ ಶಿರಸ್ಸು, ಅದೇ ಬ್ರಹ್ಮರಂಧ್ರ, ಅದನ್ನೇ ಮಹಾಕೈಲಾಸ ಅಂತ ಹೇಳಿ ಕರೀತಾರೆ. ಅದು ನಮ್ಮ ಶರೀರದಲ್ಲಿ ಉತ್ತಮ ಸ್ಥಾನ. ಆ ಶಿರಸ್ಸಿನ ಬ್ರಹ್ಮರಂಧ್ರದಲ್ಲಿ ಶಿವಶಕ್ತಿಯಾದ ಶ್ರೀಲಲಿತೆಯು ವಾಸ ಮಾಡ್ತಾ ಇದ್ದಾಳೆ. ಶ್ರೇಷ್ಠರಾದ ಸಾಧಕರು, ತಪಸ್ವಿಗಳು, ಉಪಾಸಕರು ಆ ಅನುಭವವನ್ನು ಹೊಂದಿರ್ತಾರಾದ್ದರಿಂದ ರಜತಾಚಲ ಶೃಂಗಾಗ್ರ ಮಧ್ಯಸ್ಥಾಯೈ ನಮೋ ನಮಃ ಅಂತ ಹೇಳಿ ಮೊಟ್ಟ ಮೊದಲನೆಯ ನಾಮವಾಗಿ ಹೇಳಿದ್ದಾರೆ.
ಇನ್ನು ಎರಡನೆಯ ಶ್ರೀನಾಮ ಹಿಮಾಚಲ ಮಹಾವಂಶ ಪಾವನಾಯೈ ನಮೋ ನಮಃ.
ನಾಮ
ಶ್ರೀಲಲಿತೆಯು ಹಿಮಾಲಯದ ಪರ್ವತಾಭಿಮಾನಿ ದೇವತೆಯಾದ ಹಿಮವಂತನ ಮಹಾವಂಶದಲ್ಲಿ ಅವತರಿಸಿ ಆ ವಂಶದ ಎಲ್ಲರನ್ನೂ ಸಹ ಧನ್ಯರನ್ನಾಗಿಸಿದ್ದಾಳೆ.
ಲಲಿತೆಯು ಆದ ಸಿ ಸಹ ಎ
ಅಂತಹ ದೇವಿಗೆ ನಮಸ್ಕಾರ ನಮಸ್ಕಾರ ಅಂತ.
ನಮಸ್ಕಾರ ನಮಸ್ಕಾರ.
ಈ ಪರ್ವತಗಳೆಲ್ಲ ವಿಷ್ಣು ಸ್ವರೂಪ ಅಂತ ನಮಗೆ ಶಾಸ್ತ್ರಗಳು ಹೇಳುತ್ತೆ.
ಎಲ್ಲ ಹೇಳುತ್ತೆ.
ವಿಷ್ಣು ಪರ್ವತಾನಾಂ ಅಧಿಪತಿ ಅಂತ.
ಅಂತ ಅಂದ್ರೆ
ಅಂದರೆ ಆ ಮಹಾವಿಷ್ಣುವೇ ಪರ್ವತಗಳಿಗೆಲ್ಲ ಅಧಿಪತಿಯಾಗಿದ್ದಾನೆ. ಆದ್ದರಿಂದ ಅಮ್ಮನನ್ನು ನಾವು ಸಹ ವಿಷ್ಣು ವಂಶದವಳು ಅಂತ ಹೇಳ್ತೇವೆ.
ಇದರಿಂದ ಸಹ ಅಂತ ಹೇಳ್ತೇವೆ.
ಮತ್ತು ಆಕೆಯನ್ನ ಪದ್ಮನಾಭ ಸಹೋದರಿ ಅನ್ನುವ ಹೆಸರಿನಿಂದಲೂ ಕರೀತೇವೆ.
ಕರೀತೇವೆ.
ಈ ಕಾರಣದಿಂದ ಅಮ್ಮ ಹುಟ್ಟಿದ ಮನೆಯಾದ ಹಿಮವಂತನ ವಂಶವು ವಿಷ್ಣು ವಂಶವೆಂದೇ ಮಹಾಪ್ರಸಿದ್ಧಿಯಾಗಿದ್ದು ವಿಷ್ಣು ತತ್ವದಿಂದ ಕೂಡಿದೆ ಅಂತ ಭಾವಿಸಬೇಕು.
ಅಂಶವು ಇದು ಭಾವಿಸಬೇಕು.
ಇಂತಹ ವಿಷ್ಣು ತತ್ವದಿಂದ ಕೂಡಿದಂತಹ ಈ ಹಿಮವತ್ ಪರ್ವತವು ತಪೋಭೂಮಿಯಾಗಿದೆ.
ಪರ್ವತವು ಇದೆ.
ಭಗವತ್ ಸಂಬಂಧವಾದಂತಹ ಸಾಧನೆಯನ್ನು ಮಾಡಲಿಕ್ಕೆ ದೇವತೆಗಳೂ ಸಹ ಈ ದಿವ್ಯ ಭೂಮಿಯಲ್ಲಿ ಇಳಿದು ಬರುತ್ತಾರೆ ಅಂತ ನಮಗೆ ಪುರಾಣಗಳು ಹೇಳುತ್ತೆ.
ಹೇಳುತ್ತೆ.
ಹೀಗಾಗಿ ಅಂತಹ ದಿವ್ಯ ಕ್ಷೇತ್ರದಲ್ಲಿ ಶ್ರೀಮಾತೆಯು ಅವತಾರ ಮಾಡಿದ್ದಾಳೆ.
ಇದ್ದಾಳೆ.
ಅದಕ್ಕೆ ಪೂರಕವಾಗಿ ಪುರಾಣದಲ್ಲಿ ಒಂದು ಕಥೆ ಇದೆ.
ಕಥೆ
ದಕ್ಷನ ಯಾಗದಲ್ಲಿ ಸತೀದೇವಿಯು ತನ್ನ ಶರೀರವನ್ನು ಯೋಗಾಗ್ನಿಯಿಂದ ದಹಿಸಿಕೊಂಡು ಬಿಡುತ್ತಾಳೆ.
ಇದ್ದಾಳೆ.
ಅದಾದ ಮೇಲೆ ತಾರಕಾದಿಗಳ ಹಾವಳಿಯನ್ನು ಸಹಿಸಲಾರದಂಥ ದೇವತೆಗಳು ಕಂಗಾಲಾಗ್ತಾರೆ.
ತಾರೆ ಅಂದ್ರೆ
ಯಾಕೆ ಅಂದರೆ ಆ ತಾರಕ ವರವನ್ನು ಕೇಳಿದ್ದ ಬ್ರಹ್ಮನಲ್ಲಿ ಶಿವತೇಜಸ್ಸಿನಿಂದ ಹುಟ್ಟಬಹುದಾದ ಮಗನಿಂದ ಮಾತ್ರ ನನಗೆ ಮರಣ ಅಂತ. ಆದರೆ ಏನು ಮಾಡುವುದು? ಶಿವನು ಸ್ಥಾಣುವಾಗಿ ತಪಸ್ಸಿನಲ್ಲಿ ನಿರುತನಾಗಿ ಬಿಟ್ಟಿದ್ದಾನೆ.
ಆಗಿ ಬಿಟ್ಟಿದ್ದಾರೆ.
ಆ ಶಿವನನ್ನ ತಪಸ್ಸಿನಿಂದ ವಿಮುಖನನ್ನಾಗಿಸುವ ಶಕ್ತಿ ಯಾರಿಗಿದೆ ಅಂದರೆ ಆದಿಶಕ್ತಿಯೊಬ್ಬಳಿಗೆ ಮಾತ್ರ ಇದೆ ಅಂತ ಹೇಳಿ ಆ ಪರಾಶಕ್ತಿಯನ್ನು ಪ್ರಾರ್ಥನೆ ಮಾಡಿದಾಗ ಆ ಜಗನ್ಮಾತೆ ದರ್ಶನ ಕೊಟ್ಟು ಅಭಯವನ್ನು ಕೊಟ್ಟು, ನಾನು ಈಗ ಹಿಮವಂತ ಹಾಗೂ ಮೇನಾದೇವಿಯರ ಮಗಳಾಗಿ ಅವತಾರ ಮಾಡಿ ಬರ್ತೇನೆ.
ನನ್ನ ಅಂದ್ರೆ ಅಂತ ಹೇಳಿ ಮಾಡಿದಾಗ ಮಾತೆ ಈಗ
ಆದರೆ ಅದಕ್ಕೆ ಅವರು ಇಪ್ಪತ್ತೇಳು ವರ್ಷಗಳ ಕಾಲ ನನಗಾಗಿ ತಪಸ್ಸನ್ನು ಮಾಡಬೇಕು.
ಆದರೆ ಬೇಕು
ಆ ತಪಸ್ಸಿನ ಸಿದ್ಧಿಯಾದ ಮೇಲೆ ನಾನು ಅವರ ಮಗಳಾಗಿ ಬರ್ತೇನೆ, ಬಂದು ನಿಮ್ಮೆಲ್ಲ ದುಃಖಗಳನ್ನು ಹೋಗಲಾಡಿಸ್ತೇನೆ ಅನ್ನುವಂಥ ಅಭಯವನ್ನು ಆ ಜಗನ್ಮಾತೆ ಕೊಟ್ಟು ಅಂತರ್ಧಾನಳಾಗ್ತಾಳೆ.
ಬಂದು ತಾಳೆ.
ಆಗ ಹಿಮವಂತ ಹಾಗೂ ಮೇನಾದೇವಿಯರು ಇಪ್ಪತ್ತೇಳು ವರ್ಷಗಳ ಕಾಲ ಕಠಿಣವಾದ ತಪಸ್ಸನ್ನು ಮಾಡಿದ ಮೇಲೆ ದೇವಿಯು ಒಲಿದು ಚೈತ್ರ ಶುದ್ಧ ನವಮಿ ಮಧ್ಯರಾತ್ರಿ ಅನುರಾಧ ನಕ್ಷತ್ರವಿದ್ದಾಗ ಅವತಾರ ಮಾಡಿದಳು ಅಂತ ನಮಗೆ ಪುರಾಣಗಳು ಹೇಳುತ್ತೆ.
ಮೇಲೆ ನವಮಿ ಹೇಳುತ್ತೆ.
ಮೇರುಪರ್ವತ, ಗಂಧಮಾದನ, ಸಹ್ಯಾದ್ರಿ, ತಿರುಮಲ, ಶ್ರೀಶೈಲ, ಮಲಯಾಚಲ ಇವೇ ಮೊದಲಾದ ಮಹಾಮಹಾ ಪರ್ವತಗಳಿಗೆಲ್ಲ ಒಡೆಯನಾದ ಹಿಮವಂತನ ಈ ವಂಶವನ್ನೆಲ್ಲ ಪಾವನ ಮಾಡಲಿಕ್ಕೋಸ್ಕರವಾಗಿ ಶ್ರೀಲಲಿತೆಯು ಆ ಹಿಮವಂತನ ವಂಶದಲ್ಲಿ ಅವತಾರ ಮಾಡಿದಳು. ಅದಕ್ಕಾಗಿ ಅವಳಿಗೆ ಹೈಮವತಿ ಅನ್ನುವ ಹೆಸರೂ ಇದೆ. ಕೇನೋಪನಿಷತ್ತಿನಲ್ಲಿ ಉಮಾ ಹೈಮವತಿ ಬಹುಶೋಭಮಾನ ಅಂತ ಅಮ್ಮನೇ ದೇವತೆಗಳಿಗೆ ತನ್ನ ಬಗ್ಗೆ ಹೇಳ್ಕೊಳ್ತಾಳೆ. ಹೀಗಾಗಿ ಜಗನ್ಮಾತೆ ಹೈಮವತಿ ಅಂದರೆ ಪರತತ್ವವೇ ಆಗಿದ್ದಾಳೆ, ಪರಬ್ರಹ್ಮ ಸ್ವರೂಪಿಣಿಯಾಗಿದ್ದಾಳೆ, ಅವಳೇ ಈಗ ಒಂದು ರೂಪದಲ್ಲಿ ಅವತಾರ ಮಾಡಿ ಬಂದಿದ್ದಾಳೆ ಅಂತ. ಲೋಕ ವ್ಯವಹಾರದಲ್ಲಿ ಒಂದು ಹೆಣ್ಣು ಮಗುವನ್ನು ಕನ್ಯಾದಾನ ಮಾಡಿದರೆ ಆ ಕಡೆಯ ಮೂರು ಕುಲ, ಈ ಕಡೆಯ ಮೂರು ಕುಲ ಉದ್ಧಾರವಾಯಿತು ಅಂತ ಹೇಳ್ತಾರೆ. ಅಂತಹದ್ರಲ್ಲಿ ಆದಿಶಕ್ತಿ ಜಗನ್ಮಾತೆಯೇ ಹಿಮವಂತನ ಮಗಳಾಗಿ ಬರ್ತಾಳೆ, ಬಂದಿದ್ದಾಳೆ, ಅವತಾರ ಮಾಡಿದ್ದಾಳೆ ಅಂದರೆ ಅವರೆಲ್ಲ ಇನ್ನೆಷ್ಟು ಪುಣ್ಯವಂತರು ಅಂತ. ಇನ್ನು ಮೊದಲ ನಾಮದೊಂದಿಗೆ ಈ ನಾಮದ ಅನುಬಂಧವನ್ನು ಗಮನಿಸಬೇಕು. ಬಹಳ ಸುಂದರವಾದ ಅನುಬಂಧವಿದೆ ಎರಡಕ್ಕೂ. ಈ ಎರಡನೆಯ ನಾಮದಲ್ಲಿ ಶ್ರೀಮಾತೆಯು ಹುಟ್ಟಿದ ಮನೆಯನ್ನು ಹೇಳಿದರೆ, ಮೊದಲನೆಯ ನಾಮದಲ್ಲಿ ಗಂಡನ ಮನೆಯನ್ನು ಹೇಳ್ತಾ ಇದ್ದಾರೆ. ಯೋಗ ದೃಷ್ಟಿಯಲ್ಲಿ ನೋಡಿದಾಗ ಹಿಮವಂತನ ಸ್ಥಾನ ನಮ್ಮ ಶರೀರದಲ್ಲಿ ಪೃಥ್ವಿ ತತ್ವ, ಅಂದರೆ ಮೂಲಾಧಾರ ಅಂತ. ಶ್ರೀಲಲಿತೆಯು ಅಲ್ಲಿ ಅವತರಿಸಿದಳು ಅಂದರೆ ಆಕೆ ಕುಂಡಲಿನಿ ರೂಪವಾಗಿ ಅಲ್ಲಿ ಉದಿಸಿದಳು ಅಂತ ಅರ್ಥ. ಹೀಗೆ ಭೂತತ್ವದಲ್ಲಿ ಅವತರಿಸಿದ ಆ ತಾಯಿಯು ಲೋಕಾಲೋಕಗಳನ್ನು ಮೀರಿದ ಎಲ್ಲ ಲೋಕಕ್ಕೂ ಅಗ್ರಸ್ಥಾನದಲ್ಲಿರುವ ರಜತಾಚಲ ಅನ್ನುವಂಥ ಮಹಾ ಕೈಲಾಸವನ್ನು ಸೇರ್ತಾಳೆ. ಅಂದರೆ ಅರ್ಥ, ಆ ರಜತಾಚಲ ಎಂಬ ಕೈಲಾಸವು ನಮ್ಮ ಶರೀರದಲ್ಲಿ ಸಹಸ್ರಾರ ಎಂಬ ಬ್ರಹ್ಮರಂಧ್ರದಲ್ಲಿ ಇದೆ. ಆ ಬ್ರಹ್ಮರಂಧ್ರವೇ ನಮ್ಮ ಶರೀರದಲ್ಲಿ ಅಗ್ರಸ್ಥಾನ. ಆದರೆ ಭೂತತ್ವವಾದಂಥ ಹಿಮವಂತನಲ್ಲಿ ಹುಟ್ಟಿದ ಆ ಕುಂಡಲಿನಿ ಸ್ವರೂಪಳಾದ ತಾಯಿ ಮೂಲಾಧಾರದಲ್ಲಿದ್ದವಳು ನಾನು ಶಿವನನ್ನ ಸೇರಬೇಕು, ಆ ಕೈಲಾಸವನ್ನು ಸೇರಬೇಕು ಅಂತ ಹೇಳಿ ಶಿವನ ಅರ್ಧಾಂಗಿಯಾಗಲಿಕ್ಕೋಸ್ಕರವಾಗಿ ತಪಸ್ಸಾಧನೆಯನ್ನು ಆರಂಭ ಮಾಡ್ತಾಳೆ. ಹಾಗೆ ಆರಂಭ ಮಾಡಿದಂಥ ತಪಸ್ಸು ಯೋಗ ದೃಷ್ಟಿಯಲ್ಲಿ ಹೇಳುವಾಗ ಕುಂಡಲಿನಿ ಶಕ್ತಿ ಮೂಲಾಧಾರವನ್ನು ಬಿಟ್ಟು ಊರ್ಧ್ವಗಾಮಿಯಾಗಿ ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧ, ಆಜ್ಞಾ ಎಂಬ ಆರು ಚಕ್ರಗಳನ್ನು ಕ್ರಮವಾಗಿ ಸುಷುಮ್ನಾ ನಾಡಿಯ ಮುಖೇನ ಭೇದಿಸಿಕೊಂಡು ಬ್ರಹ್ಮಸ್ಥಾನ ಅದೇ ಮಹಾಕೈಲಾಸ. ಆ ಮಹಾಕೈಲಾಸವೇ ರಜತಾಚಲ ಶೃಂಗಾಗ್ರ. ಅಲ್ಲಿ ಶಿವನು ಇರ್ತಾನೆ. ಆ ಶಿವನನ್ನ ಸೇರಲಿಕ್ಕೋಸ್ಕರವಾಗಿ ಆ ಜಗನ್ಮಾತೆ ಹೋದಳು. ರಜತಾಚಲ ಶೃಂಗಾಗ್ರ ಮಧ್ಯಸ್ಥಾಯೈ ನಮೋ ನಮಃ ಅಂತ ಹೇಳಿ ಜಗನ್ಮಾತೆಯನ್ನು ನಮಸ್ಕಾರ ಮಾಡಿದ್ದಾರೆ. ಹೀಗಾಗಿ ಬಾಹ್ಯ ದೃಷ್ಟಿಯಲ್ಲಿ ಕೈಲಾಸದಲ್ಲಿದ್ದಾಳೆ. ಅದನ್ನೇ ಅಂತರರ್ಥವಾಗಿ ಹೇಳುವಾಗ ನಮ್ಮ ಶಿರಸ್ಸನ್ನುವಂಥ ಬ್ರಹ್ಮಸ್ಥಾನದಲ್ಲಿ ಆ ಶಿವಶಕ್ತಿಗಳು ವಾಸ ಮಾಡಿಕೊಂಡಿರ್ತಾರೆ ಅನ್ನುವಂಥ ಚಿಂತನೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಅಮ್ಮನವರ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.